ಕಾರ್ತಿಕ ಮಾಸದ ವಿಶೇಷತೆಗಳು. ಕಾರ್ತಿಕ ಮಾಸದ ಶ್ರದ್ಧೆ, ಪಾವಿತ್ರ್ಯತೆ ಮತ್ತು ಆರಾಧನೆಯ ಅತ್ಯಂತ ಪವಿತ್ರ ತಿಂಗಳು ಎಂದು ಪರಿಗಣಿಸಲಾಗಿದೆ. ಈ ತಿಂಗಳು ವಿಷ್ಣು ಭಕ್ತರಿಗೆ ಹಾಗೂ ಶಿವಭಕ್ತರಿಗೆ ಎರಡಕ್ಕೂ ವಿಶೇಷವಾಗಿದೆ. ಕಾರ್ತಿಕ ಮಾಸದಲ್ಲಿ ಮಾಸದ ವಿಶೇಷತೆಗಳು. ಶರದ್ ಋತುವಿನ ಪವಿತ್ರ ತಿಂಗಳು, ದೀಪ ಮತ್ತು ಪೂಜೆಯ ತಿಂಗಳಾಗಿದೆ. ಶಿವ ಮತ್ತು ವಿಷ್ಣು ಏಕತೆಯ ಮಾಸ. ದೇವರ ಇಬ್ಬರ ಆರಾಧನೆ ಮಾಡಿದರೆ ಅತ್ಯಂತ ಪುಣ್ಯ ದೊರೆಯುತ್ತದೆ. ತೀರ್ಥಸ್ಥಾನ, ದೀಪದಾನ ಅಥವಾ ಉಪವಾಸ ಈ ತಿಂಗಳ ಮುಖ್ಯ ಆಚರಣೆಗಳು. ತುಳಸಿ ವೃಂದಾವನದ ಪೂಜೆ ಅಥವಾ ತುಳಸಿ ವಿವಾಹ ಈ ಮಾಸದ ವಿಶೇಷ ಆಚರಣೆಯಾಗಿರುತ್ತದೆ. ಕಾರ್ತಿಕ ಹುಣ್ಣಿಮೆಯಂದು ದೀಪೋತ್ಸವ, ಅನ್ನದಾನ ಮತ್ತು ಪುಣ್ಯಸ್ನಾನ ಅತ್ಯಂತ ಫಲಕಾರಿಯಾಗುತ್ತವೆ. ಕಾರ್ತಿಕ ಮಾಸದಲ್ಲಿ ಮಾಡಬೇಕಾದ ಕಾರ್ಯಗಳು. ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನ ಮಾಡಿ ಪೂಜೆ ಮಾಡುವುದು. ತೀರ್ಥ ಅಥವಾ ನದಿ ಸ್ನಾನ ಸಾಧ್ಯವಿಲ್ಲದಿದ್ದರೆ ತುಳಸಿದಲ್ಲಿ ಗೃಹದಲ್ಲಿ ತುಳಸಿದಳ ಜಲದಿಂದ ಸ್ನಾನ ಮಾಡುವುದು. ದೀಪದಾನ, ಬೆಳಿಗ್ಗೆ ಮತ್ತು ಸಂಜೆ ದೇವರ ಮುಂದೆ ದೀಪ ಹಚ್ಚುವುದು. ವಿಷ್ಣು ಸಹಸ್ರನಾಮ ಪಠಣ, ಶಿವ ಅಭಿಷೇಕ ಅಥವಾ ಹರಿಹರ ಆರಾಧನೆ ಮಾಡುವುದು ತುಂಬ ಒಳ್ಳೆಯದು. ಏಕಾದಶಿ, ಸೋಮವಾರ, ಶುಕ್ರವಾರ ಉಪವಾಸ ಅಥವಾ ನಿಯಮ ಆಚರಣೆ ಮಾಡಬಹುದು. ತುಳಸಿ ಪೂಜೆ ಮತ್ತು ತುಳಸಿ ಸುತ್ತಲೂ ಪರಿಕ್ರಮೆ ಮಾಡುವುದು. ದಾನದ ಕಾರ್ಯಗಳು. ಅನ್ನದಾನ, ದೀಪದಾನ, ಬಟ್ಟೆದಾನ ಮುಂತಾದವುಗಳು ಶುಭ ಫಲಗಳನ್ನು ನೀಡುತ್ತವೆ. ಕಾರ್ತಿಕ ಮಾಸದಲ್ಲಿ ಮಾಡಬ ಮಾಡಬಾರದಾದ ಕಾರ್ಯಗಳು. ಮಾಂಸ, ಮದ್ಯ, ಬೆಳ್ಳುಳ್ಳಿ, ಈರುಳ್ಳಿಗೆರೆ ಹಿಂಸೆ ಕಾರ್ಯಗಳಿಂದ ದೂರ ಇರಬೇಕು. ಅನ್ಯಾಯ, ಸುಳ್ಳು, ಕೋಪ ಮತ್ತು ನಿಂದೆಯಿಂದ ದೂರವಿರಿ. ಅನವಶ್ಯಕವಾಗಿ ಕೂದಲು ಕತ್ತರಿಸುವುದು, ಶೇವಿಂಗ್ ಅಥವಾ ಉಗುರು ಕತ್ತರಿಸುವುದು ಬೇಡ. ಶೃಂಗಾರ, ವ್ಯರ್ಥ ಮಾತು, ನಿಂದನೆ ಮುಂತಾದವುಗಳನ್ನು ಮಾಡಬಾರದು. ತುಳಸಿಯ ಎಲೆಗಳನ್ನು ಸಂಜೆ ವೇಳೆಯಲ್ಲಿ ಕಡಿಯಬಾರದು. ಕಾರ್ತಿಕ ಮಾಸದಲ್ಲಿ ಶೌಚ, ದಾನ, ದೀಪ, ಜಪ, ತೀರ್ಥಸ್ನಾನ ಮತ್ತು ದೇವರ ಭಕ್ತಿ ಅತ್ಯಂತ ಲಾಭ ಫಲಕಾರಿ. ಈ ಮಾಸವನ್ನು ದೇವರ ಪ್ರಿಯ ಮಾಸ ಎಂದು ಕರೆಯಲಾಗುತ್ತದೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಮುಂದೆ ಯಾವುದರ ಬಗ್ಗೆ ವಿಡಿಯೋ ಮಾಡಬೇಕೆಂದು ಕಮೆಂಟ್ ಮಾಡಿ ತಿಳಿಸಿ.